ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡೋದಾದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇವತ್ತು ನಾನು ತರಿಸಿರುವಂಥ ಡ್ರೆಸ್ಗಳು ಸ್ವಲ್ಪ ಸ್ಟೈಲಿಶ್ ಆಗಿದೆ, ಬಟ್ ಹಾಕೊಂಡಾಗಂತೂ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಕಡಿಮೆ ಪ್ರೈಸಿಂದನೂ ಕೂಡ ತರಿಸಿದ್ದೀನಿ. ಆ್ಯಂಡ್ ಕೆಲವೊಬ್ರು ಕೇಳ್ತಾ ಇದ್ರಿ, ಅನಿತಾ ಜೀನ್ಸ್ ಪ್ಯಾಂಟ್ಗೆ ಟಾಪ್ಗಳನ್ನ ತೋರಿಸಿ ಕಡಿಮೆ ಪ್ರೈಸಲ್ಲಿ ಅಂತ. ಸೊ ಗೊತ್ತಿಲ್ಲ, ಒಟ್ನಲ್ಲಿ ಕಡಿಮೆ ಪ್ರೈಸೇ ತರಿಸಿದ್ದೀನಿ, ಬಟ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ ಕ್ವಾಲಿಟಿ ಎಲ್ಲ. ಇವಾಗ ಎಲ್ಲನೂ ಓಪನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಎಲ್ಲ ಡ್ರೆಸ್ಗಳದ್ದು ಕೂಡ ಲಿಂಕ್ ಬೇಕು ಅಂತ ಹೇಳಿದ್ರೆ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ ನಾನು, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಡ್ರೆಸ್ಗಳದ್ದು ಲಿಂಕ್ನ ಕೊಟ್ಟಿರ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಡ್ರೆಸ್ಗೆ ಎಷ್ಟೆಷ್ಟು ಅಮೌಂಟ್ ಅಂದರೆ ಪ್ರೈಸ್ ಎಷ್ಟಾಗುತ್ತೆ ಅಂತ ಕೂಡ ಹೇಳ್ತೀನಿ, ಓಕೆನಾ? ಸೊ ನಿಮ್ಗೇನಾದ್ರೂ ನಾನು ತರಿಸಿರುವಂಥ ಡ್ರೆಸ್ಗಳು ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ಚೆಕ್ ಮಾಡಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇದೇ ಡ್ರೆಸ್ಗಳು ಓಪನ್ ಆಗುತ್ತೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ಪಟಾಪಟ್ ಅಂತ ಹೇಳ್ಬಿಟ್ಟು ಎಲ್ಲ ಡ್ರೆಸ್ಗಳನ್ನ ಓಪನ್ ಮಾಡಿ ತೋರಿಸ್ತೀನಿ. ಅದ್ರ ರಿವ್ಯೂ ಕೂಡ ಖಂಡಿತವಾಗ್ಲೂ ಹಾನೆಸ್ಟ್ ಆಗೇ ಕೊಡ್ತೀನಿ. ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳ್ತೀನಿ. ಹಾಗಾದ್ರೆ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ನಾನೀಗ ವೇರ್ ಮಾಡಿರೋ ಡ್ರೆಸ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಡ್ರೆಸ್ಗಳನ್ನೆಲ್ಲ ಒಂದ್ ಕಡೆ ಇಟ್ಬಿಡ್ತೀನಿ, ಓಕೆನಾ? ಸೊ ನೋಡಿ, ಇದು ಕೂಡ ನಾನು Meesho ದಲ್ಲೇ ತರಿಸಿರೋದು. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. tiger print dress ಅಂತಾರಲ್ವಾ, ಸೊ ಆ ರೀತಿ ಇದೆ. ಕೂಡ ಫ್ಲೋರಲ್ ಲೆಂತೇನೆ, ತುಂಬಾ ಚೆನ್ನಾಗಿದೆ. ನಾನು ಈ ಡ್ರೆಸ್ನ 2 ಟೈಮ್ಸ್ ವೇರ್ ಮಾಡಿದ್ದೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರು, ಹೊರಗಡೆ ಔಟ್ಸೈಡ್ ಹೋಗ್ತೀನಿ ಅಲ್ವಾ, ಅವಾಗ ಮೇಡಮ್ ಎಲ್ಲಿ ತಗೊಂಡ್ರಿ ಈ ಡ್ರೆಸ್ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ಎಲ್ಲೂ ಹೊರಗಡೆ ಶಾಪಲ್ಲಿ ತಗೊಂಡಿರೋದಲ್ಲ, Meesho ದಲ್ಲೇ ತಗೊಂಡಿರುವಂತದ್ದು. ಅಂಡ್ ಈ ಡ್ರೆಸ್ಗೆ ಲುಕ್ ಬಂದಿರೋದೇ ಈ ಸ್ಲೀವ್ ಇಂದ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಡಿಫ್ರೆಂಟ್ ಆಗಿದೆ ಸ್ಲೀವು. ಅಂಡ್ ಇನ್ನೊಂದು ಹೇಳ್ಬಿಡ್ತೀನಿ, ಆಕ್ಚುಲಿ ನನ್ನ ಸೈಜ್ ಬಂದು ಲಾರ್ಜ್, ಓಕೆನಾ? ತುಂಬಾ ಜನ ಕೇಳ್ತೀರಾ ಅಲ್ವಾ. ಸೊ ಈ ಡ್ರೆಸ್ನ ನಾನು XL ತರಿಸಿದ್ದೆ. ಅಂಡ್ ಇತ್ತೀಚೆಗೆ ನನಗೆ ಲಾರ್ಜ್ ತರಿಸೋ ಬಟ್ಟೆಗಳೆಲ್ಲ ಸ್ವಲ್ಪ ಟೈಟ್ ಆಗ್ತಿತ್ತು, ನೋಡೋಣ ಅಂದ್ಬಿಟ್ಟು XL ತರಿಸಿದ್ದೆ. ಸೊ ಈ ಡ್ರೆಸ್ನ ನೀವು ಯಾರಾದ್ರೂ ಪರ್ಚೇಸ್ ಮಾಡ್ತೀರಾ ಅನ್ನೋದಾದ್ರೆ ನಿಮ್ ಸೈಜ್ ಏನಿದೆಯೋ ಅದಕ್ಕಿಂತ ಒಂದ್ ಸೈಜ್ ಮೇಲ್ ತಗೊಳ್ಳಿ. ಈಗ ನಂದು ಲಾರ್ಜು, ನಾನು ಇದನ್ನ XL ತಗೊಂಡಿದ್ದೆ, ಆದ್ರೆ ನನಗೆ ಕರೆಕ್ಟಾಗಿ ಫಿಟ್ ಆಗ್ತಾ ಇದೆ. ಏನಾದ್ರೂ ಲಾರ್ಜ್ ತಗೊಂಡ್ಬಿಟ್ಟಿದ್ರೆ ಇನ್ನೂ ಟೈಟ್ ಆಗಿ ಹೋಗ್ತಿತ್ತು ನನಗಿದು, ಹೌದಲ್ವಾ? ನೋಡಿದ್ರೇನೆ ನಿಮಗೆ ಗೊತ್ತಾಗ್ತಾ ಇದೆ. ಸೊ ನಿಮ್ದೇನಾದ್ರೂ ಮೀಡಿಯಂ ಆಗಿತ್ತು ಅಂದ್ರೆ ನೀವು ಲಾರ್ಜ್ ತಗೊಳ್ಳಿ, ಲಾರ್ಜ್ ಇತ್ತು ಅಂದ್ರೆ XL ತಗೊಳ್ಳಿ, XL ಇತ್ತು ಅಂದ್ರೆ XXL ತಗೊಳ್ಳಿ. ಒಟ್ಟಾರೆ ಒಂದು ಸೈಜ್ನ ಮೇಲ್ ತಗೊಳ್ಳಿ, ಆಗ ಪರ್ಫೆಕ್ಟ್ ಆಗಿ ಕೂರುತ್ತೆ. ಸೊ ಆ ರೀತಿ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಇದು ಕ್ವಾಲಿಟಿ ವೈಸ್ ಅಂತೂ the best ಅಂತಾನೆ ಹೇಳ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಓಕೆನಾ? ಅಂಡ್ ಇದಕ್ಕೆ ಲೈನಿಂಗ್ ಇರುತ್ತಾ ಅನಿತಾ ಅಂತ ಕೇಳ್ತಾ ಇದ್ರಿ, ಖಂಡಿತವಾಗ್ಲೂ ಈ ಡ್ರೆಸ್ಗೆ ಲೈನಿಂಗ್ ಇದೆ. ಅಂಡ್ ಕ್ಲಾತ್ ಕೂಡ ಸೂಪರ್ ಡೂಪರ್ ಆಗಿದೆ. 10 out of 10 ಕೊಡ್ತೀನಿ. ಅಂಡ್ ನಿಮ್ಗೆ ಇದಕ್ಕೆ ಪ್ರೈಸ್ ಹೇಳ್ಬಿಡ್ತೀನಿ ಇರಿ. ಎಸ್, 411 ರೂಪಾಯಿ, ಓಕೆನಾ? ಸೊ 411 ರುಪೀಸ್ ಇದೆ ಅಷ್ಟೇ. ತುಂಬಾನೇ ಚೆನ್ನಾಗಿದೆ, ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ. ಸೊ ಪಟಾಪಟ್ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡ್ರೆಸ್ನ ತೋರಿಸ್ಬಿಡ್ತೀನಿ, ಬನ್ನಿ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ, ಇದು ಸೆಕೆಂಡ್ ಡ್ರೆಸ್. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅಂಡ್ ಈಗ ಆಲ್ರೆಡಿ ಇದನ್ನ ಯೂಸ್ ಮಾಡಿ ವಾಶ್ ಮಾಡಿ ಎಲ್ಲ ಆದ್ಮೇಲೆ ನಾನು ನಿಮ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ, ಓಕೆನಾ? ಅಂಡ್ ಯಾಕೆ ಈ ಡ್ರೆಸ್ ಇಷ್ಟ ಆಯ್ತು ಅಂದ್ರೆ ಒಂದ್ ನಿಮಿಷ ಎದ್ ನಿಂತ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಈ ಸ್ಲೀವ್ ನೋಡಿ ಹೆಂಗಿದೆ ಅಂದ್ಬಿಟ್ಟು ಸೊ ಈ ರೀತಿ ಒಂಥರ ಸೈಡ್ ಓಪನ್ ಇದೆ ಇದು, ಬಟ್ ಇಲ್ಲಿ ಸ್ಟಿಚ್ ಆಗಿರುತ್ತೆ ನಮಗೆ, ಅಂದ್ರೆ ಟೈಟ್ ಫಿಟ್ಟಿಂಗ್ ಬಾಡಿ ಫಿಟ್ಟಿಂಗ್ ಇದೆ. ಇಲ್ಲಿ ನೋಡಿದ್ರೆ ಇದೇ ಓಪನ್ ಇದೆಯೇನಪ್ಪ ಡ್ರೆಸ್ಸು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಅಂಡ್ ಟೂ ಸೈಡ್ಸ್ ಕೂಡ ಅಷ್ಟೇ ನೋಡಿ, ತುಂಬಾ ಚೆನ್ನಾಗಿದೆ. ಎಷ್ಟು ಲುಕ್ ಕೊಡ್ತಾ ಇದೆ ಅಂದ್ರೆ ಇದು. ಸೊ ನಂಗೆ ನಂಬೋಕ್ಕೂ ಆಗ್ಲಿಲ್ಲ. ಸೊ ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಡ್ರೆಸ್ ಅಂದ್ಬಿಟ್ಟು. ಅಂಡ್ ಬ್ಯಾಕ್ ಸೈಡ್ ಒಂದ್ಸತಿ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ಬರುತ್ತೆ. ಆಕ್ಚುಲಿ ನಾನು ಇದನ್ನ ವಾಶ್ ಮಾಡಿರೋದ್ರಿಂದ ಸ್ವಲ್ಪ ನಿಮಗೆ ಸುಕ್ಕಾಗಿರೋ ತರ ಕಾಣಿಸ್ತಾ ಇದೆ ಅನ್ಸುತ್ತೆ. ಐರನ್ ಏನು ಮಾಡಿಲ್ಲ ನಾನು, ವಾಶ್ ಮಾಡಿದ್ದೆ, ಒಣಗಿಸ್ದೆ, ಮತ್ತೆ ಈಗ ವಿಡಿಯೋಗೆ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದೀನಿ. ಅಂಡ್ ಇದಕ್ಕೆ ಪ್ಯಾಂಟ್ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಈ ಪ್ಯಾಂಟ್ ಆಕ್ಚುಲಿ ಇದಕ್ಕೆ ಬಂದಿರೋದಲ್ಲ, ಓಕೆನಾ? ಸೊ ನಾನು ಎಕ್ಸ್ಟ್ರಾ ಲೆಗಿನ್ಸ್ನ ತರಿಸ್ಕೊಂಡಿದ್ದೆ Meesho ದಲ್ಲೇ, ಬಟ್ ಈ ಡ್ರೆಸ್ಗೆ ಇದೇನೋ ಒಂಥರ ಮ್ಯಾಚ್ ಆಗುತ್ತೆ ಅನ್ನಿಸ್ತು, ಹಾಗಾಗಿ ನಾನು ಲೆಗಿನ್ಸ್ನ ಅದನ್ನ ಹಾಕೊಂಡಿದ್ದೀನಿ. ಅಂದ್ರೆ ಈ ಲೆಗಿನ್ಸ್ ಕೂಡ ಕೊಟ್ಟಿರ್ತೀನಿ ಲಿಂಕು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಕಡಿಮೆ ಪ್ರೈಸ್ಗೆ ಆ ಲೆಗಿನ್ಸ್ ಕೂಡ ಸಿಕ್ಕಿದೆ. ಬಟ್ ಈ ಡ್ರೆಸ್ ತಗೋತೀರಾ ಅಂದ್ರೆ ಇದು ಓನ್ಲಿ ಟಾಪ್ ಬರುತ್ತೆ, ಪ್ಯಾಂಟ್ ಬರಲ್ಲ. ಈ ರೀತಿ ನೀವು ಕೂಡ ಮ್ಯಾಚ್ ಮಾಡ್ಕೊಂಡು ಹಾಕೋಬಹುದು. ಅಂಡ್ ಇದರಲ್ಲಿ ನಿಮಗೆ ಮರೂನ್ ಕಲರ್ ಕೂಡ ಅವೈಲೇಬಲ್ ಇದೆ, ಬಟ್ ನನಗೆ ಬ್ಲ್ಯಾಕ್ ಮತ್ತೆ ವೈಟ್ ಕಾಂಬಿನೇಷನ್ ಇಷ್ಟ ಆಯ್ತು, ಹಾಗಾಗಿ ತರಿಸ್ಕೊಂಡಿದ್ದೀನಿ, ಓಕೆನಾ? ಪ್ರೈಸ್ ಹೇಳೋದಕ್ಕಿಂತ ಮುಂಚೆ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ, ಓಕೆನಾ? ಯಾರು ಬೇಕಾದ್ರೂ ತಗೊಳ್ಳಿ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಇದು ನಾನು ಎಕ್ಸೆಲ್ ತಗೊಂಡಿದ್ದೀನಿ, ನನ್ನ ಸೈಜ್ ಬಂದು ಲಾರ್ಜು, ಆದ್ರೆ ನಾನು ಇದನ್ನ ಎಕ್ಸೆಲ್ ತಗೊಂಡೆ, ಸ್ವಲ್ಪ ನನಗಿದು ಲೂಸೇ ಆಗ್ತಾ ಇದೆ. ಮೇ ಬಿ ಲಾರ್ಜ್ ತಗೊಂಡಿದ್ರೆ ನನಗಿದು ಕರೆಕ್ಟಾಗಿ ಕೂರ್ತಾ ಇತ್ತು. ಬಟ್ ಫಸ್ಟ್ ಡ್ರೆಸ್ ತಗೊಂಡಿದ್ದೆ ಅಲ್ವಾ, ಅಂದ್ರೆ ಫಸ್ಟ್ ಡ್ರೆಸ್ ತೋರಿಸಿದ್ನಲ್ಲ ನಿಮ್ಗೆ, ಅದು ನಾನು ಎಕ್ಸೆಲ್ ತಗೊಂಡೆ, ಅದು ಕರೆಕ್ಟ್ ಆಯ್ತು. ಇದು ಎಕ್ಸೆಲ್ ತಗೊಂಡೆ, ಇದು ಲೂಸ್ ಆಯ್ತು. ಕೆಲವೊಮ್ಮೆ ಹಿಂಗಾಗತ್ತೆ, ಸ್ಟಿಚ್ ಮಾಡಿಸಿದ್ರೆ ಕರೆಕ್ಟಾಗಿ ಕೂರುತ್ತೆ. ಸೊ ನಿಮಗೆ ಯಾವ ಸೈಜ್ ಕರೆಕ್ಟ್ ಪರ್ಫೆಕ್ಟ್ ಆಗಿದೆಯೋ ಅದನ್ನ ತಗೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ಇದಕ್ಕೆ ಪ್ರೈಸ್ನ ಕೇಳೋದಾದ್ರೂ ಅಂತೂ ಸಿಕ್ಕಾಪಟ್ಟೆ ಕಡಿಮೆ, ನೀವು ನಂಬೋದು ಇಲ್ಲ, ಓಕೆನಾ? ಅಂಡ್ ನಿಮ್ಗೆ ಯಾರಿಗಾದ್ರೂ ಇದೇ ತರ ಡ್ರೆಸ್ನ ಜಾಸ್ತಿ ತೋರಿಸಿ ಅನಿತಾ ಅಂದ್ರೆ ಖಂಡಿತ ತೋರಿಸ್ತೀನಿ. ಇದೊಂಥರ ಫ್ಯಾನ್ಸಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಸ್, 272 ರೂಪಾಯಿ, 272 ರುಪೀಸ್ ಓನ್ಲಿ, ಓಕೆನಾ? ಕೆಲವೊಮ್ಮೆ ಇದು 300 ರೂಪಾಯಿ ಆದ್ರೂ ಆಗ್ಬೋದು ಅಥವಾ 250 ರೂಪಾಯಿ ಆದ್ರೂ ಆಗ್ಬೋದು. ಬಟ್ ನಾನ್ ತಗೊಂಡಾಗ ಇದ್ರ ಪ್ರೈಸ್ ಬಂದು ಜಸ್ಟ್ 272 ರೂಪಾಯಿ ಇತ್ತು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಬನ್ನಿ ಹಾಗಾದ್ರೆ ಪಟ್ ಅಂತ ನೆಕ್ಸ್ಟ್ ಡ್ರೆಸ್ ಯಾವ್ದು ಅಂತ ತೋರಿಸ್ಬಿಡ್ತೀನಿ. ಇದು ಬಂದು ಟಾಪ್, ಓಕೆನಾ? ಅದೇ ಜೀನ್ಸ್ ಮೇಲೆ ಕೇಳ್ತಿದ್ರಲ್ಲ ಟಾಪ್ ತೋರಿಸಿ ಅನಿತಾ ಅಂದ್ಬಿಟ್ಟು, ಸದ್ಯಕ್ಕೆ ನಾನು ಒಂದೇ ತಗೊಂಡಿರೋದು. ಸೊ ತಗೊಂಡಾಗ ಬೇಕಾದ್ರೆ ತೋರಿಸ್ತೀನಿ, ಇನ್ನು ಓಪನ್ ಮಾಡಿಲ್ಲ ಅಲ್ವಾ? ವೈಟು ಜೀನ್ಸ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ತರಿಸಿದ್ದೀನಿ. ಸದ್ಯಕ್ಕೆ ಜೀನ್ಸ್ ಪ್ಯಾಂಟ್ ಏನು ನಾನು ತರಿಸಿಲ್ಲ, ಸೊ ಅದಕ್ಕೆ ಯಾವುದೋ ಒಂದು ಲೆಗಿನ್ಸ್ ಪ್ಯಾಂಟ್ ಮೇಲೆ ಹಾಕಿ ತೋರಿಸ್ತೀನಿ. ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ, ಓಕೆನಾ? ಅಂಡ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಈಗ ವೇರ್ ಮಾಡ್ಬಿಟ್ಟು ಅದಾದ್ಮೇಲೆ ರಿವ್ಯೂ ಕೊಡ್ತೀನಿ ಇದ್ರ ಬಗ್ಗೆ. ಫ್ರೆಂಡ್ಸ್ ನೋಡಿ, ಈಗ ವೇರ್ ಮಾಡಿದ್ದೀನಿ, ಹೆಂಗ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನನಗೆ ಮಕ್ಕಳಾದ್ಮೇಲೆ ಇದುವರೆಗೂ ಒಂದಿನಕ್ಕೂ ನಾನು ಈ ರೀತಿ ಶಾರ್ಟ್ ಟಾಪು ಜೀನ್ಸ್ ಪ್ಯಾಂಟು ಹಾಕಿರ್ಲಿಲ್ಲ. ಅಂದ್ರೆ ಮುಂಚೆ ಮದ್ವೆಗಿನ ಮುಂಚೆನೂ ಹಾಕ್ತಿದ್ದೆ, ಮದ್ವೆ ಆದ್ಮೇಲೂ ಹಾಕ್ತಿದ್ದೆ, ಬಟ್ ಮಕ್ಕಳಾದ್ಮೇಲೆ ಅಂತೂ ಹಾಕಿರ್ಲಿಲ್ಲ. ತುಂಬಾ ದಪ್ಪ ಆಗಿದ್ದೆ, ಹಾಗಾಗಿ ನನಗೆ ಚೆನ್ನಾಗಿ ಕಾಣಲ್ವೇನೋ ಅಂತ ಹಾಕಿರ್ಲಿಲ್ಲ. ಸೊ ಇವತ್ತು ನೋಡಿ ಈ ರೀತಿಯಾಗಿದೆ. ಅಂಡ್ ಇದು ಜೀನ್ಸ್ ಪ್ಯಾಂಟ್ ಅಲ್ಲ, ಓಕೆನಾ? ಫಸ್ಟ್ ಒಂದು ವೈಟ್ ನೋಡಿದ್ರಿ ನೋಡಿ ನೀವು, ಪ್ಯಾಂಟು ಲೆಗಿನ್ಸ್ ಪ್ಯಾಂಟು ತರಿಸಿದೀನಿ ನಾನು ಅಂತ ಹೇಳಿದ್ದೆ ಅಲ್ವಾ? ಸೊ ಅದಕ್ಕೆ ವೈಟ್ ಒಂದು ಬ್ಲ್ಯಾಕ್ ಒಂದು ತರಿಸಿದ್ದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಒಂದ್ಸತಿ ನೋಡ್ಕೊಳ್ಳಿ, ನಿಮ್ಗೆ ಏನಾದರೂ ವೈಟು ಬ್ಲ್ಯಾಕು ಬೇಕು ಅಂದ್ರೆ ಇದು ಕಾಂಬೋ ಸಿಗುತ್ತೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು, ಓಕೆನಾ? ನಂಗೆ ಒಂಥರ ಇಷ್ಟ ಆಗ್ತಾ ಇದೆ, ಜೀನ್ಸ್ಗಿಂತಲೂ ಈ ರೀತಿ ಲೆಗಿನ್ಸ್ ಪ್ಯಾಂಟ್ ಹಾಕ್ಬಿಟ್ಟು ಈ ರೀತಿ ಟಾಪ್ ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಏನೋ ಒಂಥರ ಡಿಫ್ರೆಂಟ್ ಲುಕ್ ಅಂದ್ಬಿಟ್ಟು. ಆ್ಯಂಡ್ ಸ್ಲೀವ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಈ ಕಡೆದು ನೋಡಿ, ಆ್ಯಂಡ್ ಬ್ಯಾಕ್ ಸೈಡ್ ಬಂದು ಪ್ಲೇನ್ ಇರುತ್ತೆ, ಓಕೆನಾ? ಎಸ್. ಆ್ಯಂಡ್ ಇದು ನಂದು ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಪ್ರಕಾರ ನಂದು ಲಾರ್ಜ್ ಸೈಜ್ ಅಲ್ವಾ, ನಾನು ಯಾವಾಗಲೂ ಹೇಳ್ತಿರ್ತೀನಿ. ಬಟ್ ಇದನ್ನು ಕೂಡ ನಾನು ಎಕ್ಸೆಲ್ಲೇ ತರಿಸಿದ್ದೆ. ಬಟ್ ಸಖತ್ ಚೆನ್ನಾಗಿ ಕಾಣ್ತಾ ಇದೆ, ಫಿಟ್ಟಿಂಗು ಅಷ್ಟೇ ನೀಟಾಗಿ ಕೂತಿದೆ. ಲಾರ್ಜ್ ತೊಗೊಂಡಿದ್ರೆ ಮೇ ಬಿ ನನಗೆ ಟೈಟ್ ಆಗ್ತಿತ್ತೇನೋ, ನೀವು ಒಂದು ಸೈಜ್ ಎಕ್ಸ್ಟ್ರಾನೇ ತೊಗೊಂಬಿಡಿ, ಇದು ಮೇ ಬಿ ಈ ಡ್ರೆಸ್ ಸರಿಯಾಗ್ಬೋದು, ಓಕೆನಾ? ಸೊ ಇದಕ್ಕೆ ಪ್ರೈಸು ಸಿಕ್ಕಾಪಟ್ಟೆ ಕಡಿಮೆ, ನೀವು ನಂಬೋದೂ ಇಲ್ಲ. ಸೊ ಇಲ್ಲಿ ತೋರಿಸ್ತೀನಿ ನೋಡಿ, 178 ರೂಪಾಯಿ ಈ ಟಾಪಿಗೆ. ಯಾರಾದರೂ ನಂಬಕ್ಕಾಗತ್ತಾ? ಸೊ ನಿಜವಾಗ್ಲೂ ಯಾವುದೇ ಅಂಗಡಿಗೆ ಹೋದ್ರೂ ನಿಮಗೆ 170 ರೂಪಾಯಿ ಅಥವಾ 200 ರೂಪಾಯಿ ಈ ಟಾಪ್ ಕೊಟ್ಬಿಟ್ರೆ ನಿಜ ಕೇಳಿದ್ ಕೊಡ್ತೀನಿ. ಮಿನಿಮಮ್ ಅಂದ್ರೂ ಒಂದು 400-500 ರೂಪಾಯಿ ಆದರೂ ಇರುತ್ತೆ ಅಲ್ವಾ ಹೊರಗಡೆ ಶಾಪಲ್ಲಿ. ಬಟ್ ಇಲ್ಲಿ 178 ರೂಪಾಯಿಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ಟಾಪ್ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಆ್ಯಂಡ್ ಕ್ವಾಲಿಟಿ ವೈಸ್ ಅಂತೂ ನಿಜವಾಗ್ಲೂ ಹೇಳ್ತೀನಿ, ಎರಡು ಮಾತೇ ಇಲ್ಲ, ಸಿಕ್ಕಾಪಟ್ಟೆ ನನಗೆ ತುಂಬಾನೇ ಇಷ್ಟ ಆಗೋಯ್ತು. ಲೆಗಿನ್ಸ್ ಪ್ಯಾಂಟ್ ಏನಾದರೂ ನಿಮಗೆ ಬೇಕು ಅಂದರೆ ಇದು ಅಷ್ಟೇ ಸಿಕ್ಕಾಪಟ್ಟೆ ಕಡಿಮೆ ದುಡ್ಡು. ಎಷ್ಟು ಗೊತ್ತಾ? 269 ರೂಪಾಯಿ ಈ ಲೆಗಿನ್ಸ್ ಪ್ಯಾಂಟ್ಗೆ, ಒಂದಕ್ಕಲ್ಲ ಎರಡಕ್ಕೆ. ಈಗ ಒಂದು ನಿಮಿಷ ಇರಿ, ವೈಟು ಆಗಲೇ ಹಾಕೊಂಡಿದ್ನಲ್ಲ ಅದು, ಇದು ವೈಟ್ ಲೆಗಿನ್ಸ್ ಯಾವುದೋ ಡ್ರೆಸ್ಸಿಗೆ, ಬ್ಲ್ಯಾಕ್ ಕಲರ್ ಡ್ರೆಸ್ಸಿಗೆ ಮ್ಯಾಚ್ ಮಾಡಿದ್ನಲ್ಲ. ಸೊ ಈ ಬ್ಲ್ಯಾಕ್, ಸಾರಿ, ಈ ಬ್ಲ್ಯಾಕ್ ಒಂದು ಜೊತೆಗೆ ಈ ವೈಟ್ ಒಂದು, ಎರಡು ಸೇರಿ ನಿಮಗೆ 269 ರೂಪಾಯಿ, 270 ರೂಪಾಯಿ ಅನ್ಕೊಳ್ಳೋಣ. ಒಂದ್ ಲೆಗಿನ್ಸ್ಗೆ 135 ಬಿತ್ತು ಅಷ್ಟೇ. ಸೊ ಈಗ ನಾವು ಶಾಪ್ನಲ್ಲೆಲ್ಲ ತಗೋತೀವಿ ಲೆಗಿನ್ಸ್ ಪ್ಯಾಂಟು ಅಂದ್ರೆ ಮಿನಿಮಮ್ ಅಂದ್ರೂ ಒಂದು 300 ರೂಪಾಯಿ ಆದ್ರೂ ಹೇಳ್ತಾರೆ. ಅದು ಹಿಂಗೆಲ್ಲ ಡಿಸೈನ್ ಇರೋ ಲೆಗಿನ್ಸ್ ಏನ್ ಕೊಡೋದಿಲ್ಲ, ಹೌದಲ್ವಾ? ಸೊ ಕ್ವಾಲಿಟಿ ವೈಸ್ ಅಂತೂ ಲೆಗಿನ್ಸು ಅಷ್ಟೇನೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಓಕೆನಾ? ಸೊ ಕೋಂಬೋನೇ ಇರುತ್ತೆ, ಸಿಂಗಲ್ ಆಗಿ ನಾವು 135 ರೂಪಾಯಿ ಕೊಟ್ಟು ತಗೊಳಕ್ಕಾಗಲ್ಲ. ನಿಜವಾಗ್ಲೂ 269 ರೂಪಾಯಿ ಕೊಟ್ಟು ಈ ಎರಡೂ ತಗೊಳ್ಳಿ, ಸೂಪರ್ ಡೂಪರ್ ಆಗಿದೆ. ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ, ಅನಿತಾ ನಾವು ತಗೊಂಡ್ವಿ ಚೆನ್ನಾಗಿತ್ತು ಅಂದ್ಬಿಟ್ಟು, ಓಕೆನಾ? ಯಾವ್ದಾದ್ರೂ ಡ್ರೆಸ್ಗಾದ್ರೂ ಮ್ಯಾಚ್ ಮಾಡ್ಕೊಳ್ಳಿ ಅಥವಾ ಈ ರೀತಿ ಶಾರ್ಟ್ ಟಾಪ್ಗಾದ್ರೂ ಮ್ಯಾಚ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಇನ್ನೊಂದು ಡ್ರೆಸ್ ತರಿಸಿದ್ದೀನಿ. ಇದು ಆ್ಯಕ್ಚುಲಿ ನಾನು ಸ್ವೆಟರ್ ಟೈಪ್ ಇರುತ್ತೇನೋ ಅಥವಾ ಲೈಕ್ ಏನು ಹೇಳ್ತಾರೆ ಒಂಥರ ಶ್ರಗ್ ಯೂಸ್ ಮಾಡ್ತೀವಲ್ಲ, ಸೊ ಆ ಥರ ಇದೆ ಅನ್ಕೊಂಡೆ. ಬಟ್ ಈಗ ಚೆಕ್ ಮಾಡಿದೆ ಅದು ಕುರ್ತಾ ಅಂತ ಇದೆ. ಬಟ್ ಗೊತ್ತಿಲ್ಲ ಇದು ಹೆಂಗ್ ಬಂದಿದೆ ಅಂದ್ಬಿಟ್ಟು. ಇದನ್ನ ಸ್ವೆಟರ್ ಏನೋ ಅನ್ಕೊಂಡು ಬುಕ್ ಮಾಡ್ಬಿಟ್ಟಿದ್ದೆ, ಕನ್ಫ್ಯೂಷನ್ ಆದೆ, ಸ್ಟೈಲಿಶ್ ಆಗಿ ಸ್ವೆಟರ್ ಏನೋ ಅಂದ್ಬಿಟ್ಟು. ಸೊ ಇಲ್ಲಿ ನೋಡಿದ್ರೆ ಕುರ್ತಾ ಅಂತ ಬರ್ದಿದೆ, ಬಟ್ ಇಲ್ಲಿ ರಿಯಲ್ ಆಗಿ ನೋಡೋಕ್ಕೂ ಸ್ವೆಟರ್ ತರನೇ ಇದೆ. ಏನ್ ಹೇಳ್ತಾರೆ, ಉಲ್ಲನ್ ಬರುತ್ತಲ್ಲ, ಸೊ ಅದೇ ರೀತಿ ಇರೋದು, ಉಲ್ಲನ್ನೇ ಇದು, ಅದ್ರಲ್ಲೂ ಉಲ್ಲನ್ ಅಂತ ಬರ್ದಿತ್ತು. ಸೊ ನಾನು ಸ್ವೆಟ್ರು ಅನ್ಕೊಂಡ್ಬಿಟ್ಟೆ, ಇದು ಕುರ್ತಾ, ಓಕೆನಾ? ಲೈಕ್ ಟಾಪ್ ತರನೇ ಇದೆ, ಬಟ್ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಗೊತ್ತಾ? ಸೊ ಬಟನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೆಷ್ಟು ದಪ್ಪ ದಪ್ಪ ಕೊಟ್ಟಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಆಕ್ಚುಲಿ ಈ ಒಂದು ಉಲ್ಲನ್ ಕುರ್ತಾಗೆ ಈ ಬಟನ್ ಕೊಟ್ಟಿರೋದ್ರಿಂದನೇ ಸ್ಟ್ಯಾಂಡರ್ಡ್ ಲುಕ್ ಕಾಣಿಸ್ತಾ ಇದೆ ನಿಜವಾಗ್ಲೂ. ಆ್ಯಂಡ್ ಕ್ವಾಲಿಟಿ ನಿಜವಾಗ್ಲೂ ಯಾರೇ ತಗೊಂಡ್ರು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ತೀರಾ, ಅನಿತಾ ಸೂಪರ್ ಡೂಪರ್ ಆಗಿತ್ತು ಈ ಡ್ರೆಸ್ಸು ಅಂತ. ಡ್ರೆಸ್ ಅಲ್ಲ, ಸ್ಟೈಲಿಶ್ ಆಗಿ ಸ್ವೆಟರ್ ಅಂತಾನೆ ಅನ್ಕೊಳ್ಳೋಣ, ಓಕೆನಾ? ಈ ಜೀನ್ಸ್ ಮೇಕೆಲ್ಲ ನೀವೇನಾದ್ರೂ ಹೊರಗಡೆ ಎಲ್ಲ ಹೋಗ್ತಿರಲ್ವ ಟ್ರಿಪ್ಪು ಗಿಪ್ಪು, ಹಾಕೊಂಡು ಹೋಗಿ. ಫ್ರೆಂಡ್ಸ್ ನೋಡ್ತಾ ಇದ್ದೀರಾ ಅಲ್ವಾ, ಇದು ಸ್ವೆಟರ ಅಥವಾ ಕುರ್ತಾನ ಏನು ಗೊತ್ತಾಗ್ತಾ ಇಲ್ಲ, ಆದ್ರೆ ತುಂಬಾ ಚೆನ್ನಾಗಿದೆ. ಲೈಕ್ ಶ್ರಗ್ ಬರುತ್ತಲ್ಲ ಆ ರೀತಿ ಇದೆ. ನೋಡಿ ಸೈಡ್ ಓಪನ್ ಇದೆ. ಸೊ ಇದಕ್ಕೆ ಮೇ ಬಿ ಒಳಗಡೆ ನಾನಿಲ್ಲಿ ಈಗ ಜೀನ್ಸ್ದು ಟಾಪ್ ಹಾಕಿದ್ನಲ್ವಾ, ಅದನ್ನ ಹಾಕೊಂಡೇ ವೇರ್ ಮಾಡಿದ್ದೀನಿ. ಸೊ ಇಲ್ಲ ಒಳಗಡೆ ನೀವು ಹಾಕ್ತೆ ಇದನ್ನೇ ವೇರ್ ಮಾಡ್ತೀರಾ ಅಂತಂದ್ರೆ ಅದೇ ಲೆಗಿನ್ಸ್ ಪ್ಯಾಂಟೋ ಜೀನ್ಸ್ ಪ್ಯಾಂಟೋ ಇದಕ್ಕೆ ಅಂತಾನೆ ಹಾಕೋಬೇಕಾಗತ್ತೆ. ಸೊ ಯಾವ ರೀತಿನಾದ್ರೂ ಹಾಕೊಳ್ಳಿ, ಸ್ವೆಟರ್ ಟೈಪು ಏನಾದರೂ ಇಟ್ಕೊಂಡಾದ್ರೂ ವೇರ್ ಮಾಡಿ, ಅಥವಾ ಇದನ್ನೇ ಒಂದು ಟಾಪ್ ಅನ್ನೋ ರೀತಿನಾದ್ರೂ ವೇರ್ ಮಾಡಿ. ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಬಟ್ ಕ್ವಾಲಿಟಿ ವೈಸ್ ಅಂತೂ 10 ಔಟ್ ಆಫ್ 100 ಕೊಟ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಯಾವ ಸ್ವೆಟರು ಇಷ್ಟೊಂದು ಕ್ವಾಲಿಟಿ ಆಗಿರಲ್ಲ, ಅಷ್ಟು ಚೆನ್ನಾಗಿದೆ. ಈ ಬಟನ್ಸ್ ಬಂದಿರೋದಕ್ಕಂತೂ ಇನ್ನೂ ಬ್ಯೂಟಿಫುಲ್ ಆಗಿದೆ ನಿಜವಾಗ್ಲೂ. ಸಿಕ್ಕಾಪಟ್ಟೆ ಕಲರ್ಸ್ ಇದೆ ನಿಮಗೆ. ಬ್ಲೂ ಇದೆ, ಗ್ರೀನ್ ಇದೆ, ಸ್ಕೈ ಬ್ಲೂ ಇದೆ, ರೆಡ್ ಇದೆ, ಮರೂನ್ ಇದೆ, ಯಾವ ಕಲರ್ಸ್ ಆದರೂ ತಗೊಳ್ಳಿ. ಆದರೆ ಪರ್ಸ್ನಲಿ ನನ್ನ ಒಪಿನಿಯನ್ ಕೇಳೋದಾದ್ರೆ ನಿಜವಾಗ್ಲೂ ಈ ಕಲರ್ ತಗೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ತುಂಬ ಸ್ಟ್ಯಾಂಡರ್ಡ್ ಆಗಿ ಕಾಣುತ್ತೆ. ಆ್ಯಂಡ್ ಪ್ರೈಸ್ ಬಂದು 613 ರೂಪಾಯಿ ಇದೆ, ಓಕೆನಾ? 613 ರುಪೀಸು. ತುಂಬ ಚೆನ್ನಾಗಿದೆ. ಅಯ್ಯೋ 600 ರೂಪಾಯಿ ಅನಿತಾ ಅಂತ ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಸೊ ಒಂದ್ಸತಿ ಇನ್ವೆಸ್ಟ್ ಮಾಡಿ ನೋಡಿ, ನಿಜವಾಗ್ಲೂ ನಮ್ಗೆ 1,500 ಕೊಟ್ಟರು ಈ ಥರ ಬ್ಯೂಟಿಫುಲ್ ಆಗಿ ಸ್ಟೈಲ್ ಆಗಿ ನಿಜವಾಗ್ಲೂ ಈ ಶ್ರಗ್ ಸಿಗಲ್ಲ, ಸರಿನಾ? ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದನ್ನು ಕೂಡ ಲಿಂಕ್ ಕೊಟ್ಟಿರ್ತೀನಿ, ಇಷ್ಟ ಆದರೆ ಪರ್ಚೇಸ್ ಮಾಡಿ. ಇನ್ನೊಂದು ಹೇಳೋದು ಮರ್ತಿದ್ದೆ, ಇದು ಬಟನ್ ಏನು ಓಪನ್ ಮಾಡಿಬಿಟ್ಟು ಹಾಕೊಳ್ಳೋ ಥರ ಇಲ್ಲ, ಓಕೆನಾ? ಸ್ವೆಟರ್ ಥರ ಇದು ಹೆಂಗೆ ಅಂದ್ರೆ ಚಿಕ್ಕ ಮಕ್ಳಿಗೆ ಹಿಂಗೆ ಮೇಲಿಂದ ಬಟ್ಟೆ ಸಿಗಾಕ್ತೀವಲ್ವಾ, ಅಂದ್ರೆ ಮೇಲಿಂದ ಹಂಗೆ ಬಟ್ಟೆ ಹಾಕ್ತೀವಿ ನೋಡಿ, ಆ ರೀತಿ ಇದೆ. ಬಟ್ ತೊಂದರೆ ಇಲ್ಲ, ತುಂಬಾ ಲೂಸಾಗೇ ಇದೆ, ಆರಾಮ್ಸೆ ನಾವು ಕೂಡ ಹಿಂಗೆ ಮೇಲ್ಗಡೆಯಿಂದ ಹಾಕೊಂಡ್ಬಿಡ್ಬೋದು. ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಡ್ರೆಸ್ ಇದು ಲಾಸ್ಟ್ ಡ್ರೆಸ್, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಈಗ ಆಲ್ರೆಡಿ ನಾನು ಯೂಸ್ ಮಾಡಿದ್ದೀನಿ ಇದು, ಓಕೆನಾ? ಅಂಡ್ ಎಷ್ಟು ಶೈನಿಂಗ್ ಆಗಿದೆ ಅಂದ್ರೆ ಕ್ಲಾತ್ ಇದು. ಸೊ ನಿಜ ನೀವು ಯಾರೇ ತಗೊಂಡ್ರು ತುಂಬಾ ಖುಷಿ ಪಡ್ತೀರಾ, ಯಾಕಂದ್ರೆ ಅಂಗಡಿನಲ್ಲೂ ಈ ರೀತಿ ಡ್ರೆಸ್ ಸಿಗೋದಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಲಾಂಗ್ ಗೌನು, ಓಕೆನಾ? ಗೌನ್ಗೆ ವಿತ್ ದುಪ್ಪಟ್ಟನು ಕೊಟ್ಟಿದ್ದಾರೆ. ವೇರ್ ಮಾಡಿ ತೋರಿಸ್ತೀನಿ. ಬಟ್ ನನಗೆ ಇದು ಸ್ವಲ್ಪ ಲೂಸ್ ಆಗ್ತಾ ಇದೆ, ಯಾಕಂದ್ರೆ ಎಕ್ಸೆಲ್ ತಗೊಂಡಿರೋದ್ರಿಂದ ಒಂದೊಂದು ಸರಿ ಆಗ್ತಾ ಇದೆ, ಒಂದೊಂದು ಲೂಸ್ ಆಗ್ತಾ ಇದಾವೆ. ನನ್ ಲಾರ್ಜ್ ಅಲ್ವಾ ಸೈಜು, ನಾನೇ ಇದೇನಿದು ಇಂದ್ರಿಂದ ತೋರಿಸಿದ್ದೀನಿ ಇಲ್ಲಿ ನೋಡಿ, ಇದು ಫ್ರಂಟು, ಓಕೆನಾ? ಸೊ ಒಂಥರ ಕನಕಾಂಬ್ರ ಕಲರ್ ಬರುತ್ತಲ್ವ, ಆ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ನೋಡಿ ಇದು ದುಪ್ಪಟ್ಟ ಬಂದಿದೆ. ಸೊ ಈಗ ವೇರ್ ಮಾಡಿ ತೋರಿಸ್ತೀನಿ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು ನೋಡೋರಂತೆ. ಫ್ರೆಂಡ್ಸ್ ನೋಡಿ, ವೇರ್ ಮಾಡ್ಕೊಂಡಿದ್ದೀನಿ. ಆಕ್ಚುಲಿ ಇದಕ್ಕೆ ದುಪ್ಪಟ್ಟ ಕೂಡ ಇದೆ. ಸೊ ಇವಾಗ ಹಾಕೊಂಡು ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನಾನು ಹೇಳಿದೆ ಅಲ್ವಾ, ಇದು ನನಗೆ ಎಕ್ಸೆಲ್ ಇರೋದ್ರಿಂದ ಸ್ವಲ್ಪ ಲೂಸ್ ಆಗ್ತಾ ಇದೆ, ಬಟ್ ಲಾರ್ಜ್ ತೊಗೊಂಡಿದ್ರಂತೂ ತುಂಬ ಚೆನ್ನಾಗಿರ್ತಾ ಇತ್ತು. ಆ್ಯಂಡ್ ಇದು ಕೂಡ ಫ್ಲೋರಲ್ ಲೆಂತೇನೆ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಕನಕಾಂಬ್ರ ಕಲರ್ ನೋಡಿ, ಬ್ಯಾಕ್ ಸೈಡ್ ಈ ರೀತಿಯಾಗಿದೆ. ಸೊ ನೀವು ವೇಲ್ ಯೂಸ್ ಮಾಡದೆ ಹಾಕ್ತೀರಾ ಅಂದರೆ ಲೈಕ್ ಗೌನ್ ಥರ ಹಾಕೋಬೋದು. ಇದೊಂದು ಚೂರು ನೋಡಿ ಈ ರೀತಿ ಟೈಟ್ ಫಿಟ್ಟಿಂಗ್ ಕೂತ್ಬಿಟ್ರಂತೂ ಸೂಪರ್ ಬ್ಯೂಟಿಫುಲ್ ಆಗಿರುತ್ತೆ, ಓಕೆನಾ? ಸೊ ನೋಡೋಣ, ಈಗ ವೇಲ್ನ ವೇರ್ ಮಾಡ್ತೀನಿ ನಾನು. ಇವರು ಹೇಳ್ತಾ ಇದ್ದಾರೆ ಅಂದರೆ ನನ್ನ ಹಸ್ಬೆಂಡು, ಸೊ ಎಲ್ಲ ಡ್ರೆಸ್ಗಿಂತ ನನಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು ಅನ್ನುವಂತ ಹೇಳ್ತಾ ಇದ್ದಾರೆ. ನನಗೂ ಕೂಡ ನಿಜವಾಗ್ಲೂ ಇದು ಇಷ್ಟ ಆಯಿತು ಅಲ್ಲ, ಸಿಂಪಲ್ ಆಗಿ ಏನೋ ಒಂಥರ ಎಲಿಗೆಂಟಾಗಿ ಕಾಣಿಸ್ತಾ ಇದೆ ಆ್ಯಂಡ್ ಸ್ಟ್ಯಾಂಡರ್ಡ್ ಆಗಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ, ಓಕೆನಾ? ನೋಡಿ ಸ್ಲೀವಲ್ಲೂ ಕೂಡ ಇದೇ ರೀತಿ ಡಿಸೈನು. ಆ್ಯಂಡ್ ಕೆಳಗಡೆ ನಮಗೆ ಕಾಲು ಮುಟ್ಟುತ್ತಲ್ಲ ಕೆಳಗಡೆ ಡಿಸೈನು, ಅಲ್ಲೂ ಕೂಡ ವೈಟ್ ಕಲರಲ್ಲಿ ಒಂಥರ ಏನು ಹೇಳ್ತಾರೆ ನೆಟ್ಟೆಡ್ ಥರ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಓವರ್ ಆಲ್, ಓಕೆನಾ?
552 ರೂಪಾಯಿ, ಜಸ್ಟ್ 552 ರುಪೀಸು. ನಿಜವಾಗ್ಲೂ ಇದಕ್ಕೆ ಏನಿಲ್ಲ ಅಂದ್ರೂ ಒಂದು 2000ದಿಂದ 2500 ರೂಪಾಯಿ ಆದರೂ ತಗೋತಾರೆ. ನಾವು ಸ್ಟಿಚ್ ಮಾಡಿಸ್ತೀವಿ ಅಂದ್ರೆ 2000 ರೂಪಾಯಿ ಮೇಲ್ ತಗೊಂತಾರೆ. ಇನ್ನು ಈ ರೀತಿ ಕ್ಲಾತ್ ತಂದು ಇಷ್ಟು ಶೈನಿಂಗ್ ಇರೋದನ್ನ ಅಂಗಡಿಗೆ ಹೋಗಿ ಅಂತ ಅಂದ್ರೆ ನಿಜ 2500 ರೂಪಾಯಿ ಬಿದ್ದೇ ಬಿಡುತ್ತೆ. 552 ರೂಪಾಯಿಗೆ ಆರಾಮ್ಸೆ ಈ ರೀತಿ ಡ್ರೆಸ್ಗಳನ್ನ ಹುಡುಗಿರಾದ್ರೂ ಪರ್ಚೇಸ್ ಮಾಡಿ ಅಥವಾ ನಂತರ ಆಂಟಿರಾದ್ರೂ ಪರ್ಚೇಸ್ ಮಾಡಿ, ತುಂಬಾನೇ ಸ್ಟ್ಯಾಂಡರ್ಡ್ ಲುಕ್ಕಲ್ಲಿ ಕಾಣ್ತೀರಾ, ಸರಿನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.